ಮಾಡೋ ಉದ್ದೇಶ ಏನಂದರೆ, ನಮಗೇನು ವೈಯಕ್ತಿಕವಾಗಿ ಏನೂ ಇರಲಿಲ್ಲ. ಮೊನ್ನೆ ಕಾಂತಣ್ಣವ್ರು ಏನು ಮಾಡಿದ್ರು, ಊರಿಗೆ ಪ್ರಚಾರಕ್ಕೆ ಬಂದರು. ಬಂದಾಗ ಗ್ರಾಮದಲ್ಲಿ ಆಣೆ ಪ್ರಮಾಣ ಮಾಡಿಸ್ತಾರೆ JDSನವರು. ಇಲ್ಲಿ JDSನವ್ರು ಇರೋರೇ ನಾವೇ, ಯಾರೂ ಬೇರೆಯವರಿಲ್ಲ. ಈ ಉದ್ದೇಶಕ್ಕೆ ನಾವು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಕಾಂತಣ್ಣವ್ರನ್ನ ಎದೆಲಿ ಇಟ್ಕೊಂಡು ಎಲ್ಲರೂ ಗೌರವ ಕೊಡ್ತಾರೆ. ಇಲ್ಲಿ ಇರೋ ಗ್ರಾಮದಲ್ಲಿ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲ ಅವ್ರ ತಂದೆಯವ್ರ ಕಾಲದಿಂದನೂ ತುಂಬ ಗೌರವ ಐತೆ ಅವ್ರ ಮೇಲೆ. ಅವರು ಮಾತಾಡಿರೋ ಇದಕ್ಕೆ ಎಲ್ಲ ಗ್ರಾಮದಲ್ಲಿ ಬೇಜಾರಾಗೋರಿ. ನಮ್ಮ ಆಂಜನೇಯ ಸ್ವಾಮಿ ಮೇಲೆ ಹೇಳ್ಬಿಟ್ಟು ಅವ್ರು ಹೇಳೋ ಅವಶ್ಯಕತೆ ಇರಲಿಲ್ಲ ಕಾಂತಣ್ಣವ್ರಿಗೆ. ಅದಕ್ಕೆ ಎಲ್ರಿಗೂ ಬೇಜಾರಾಗಿದೆ. ಅದರಿಂದ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಎಲ್ಲ ನಾವೆಲ್ಲ BML ಅವ್ರು ನಿಂತಾಗ ₹1 ದುಡ್ಡು ತಗೊಂಡಂಗೆ ಊರಲ್ಲಿ ಕ್ಯಾನ್ವಾಸ್ ಮಾಡಿ ಲೀಡ್ ಕೊಟ್ಟಿದ್ದೀವಿ. ಕಾಂತಣ್ಣ ನಿಂತಾಗೂ ಅಷ್ಟೇನೆ, ಅವರು ಯಾರ ತವನ 10 ರೂಪಾಯಿ ದುಡ್ಡು ತಗೊಂಡಿಲ್ಲ. ಬೂತಿನ ದುಡ್ಡು ಸಹ ವಾಪಸ್ ಕೊಟ್ಟು ಬಂದಿದ್ದೀವಿ. ಇದೇ ದೇವಸ್ಥಾನಕ್ಕೆ BML ಅವ್ರನ್ನ ಕರೆಸಿ ಪೂಜೆ ಮಾಡಿಸಿದಾಗ ಯಜಮಾನ್ರು ಏನಾದ್ರು ಅಂದ್ರೆ, ಏಯ್ ಬಿಡ್ರಾ ಅಂತ ಬೆಂತೊಟ್ಟೋದ್ರು. ಇಷ್ಟೇ ಸರ್ ಉದ್ದೇಶ. ಕಾಂತಣ್ಣವ್ರು ಈ ರೀತಿ ಮಾತಾಡಿರೋದು ನಮ್ಮ ಗ್ರಾಮಕ್ಕೆ ನೋವಾಗೈತೆ. ಇದನ್ನ ದಯವಿಟ್ಟು ಕಾಂತಣ್ಣವರು ದೇವಸ್ಥಾನಕ್ಕೆ ಬಂದು ದಯವಿಟ್ಟು ಒಂದು ಪೂಜೆ ಮಾಡಿಸ್ಕೊಂಡೋಗಿ, ನಿಮ್ಗೆ ಒಳ್ಳೇದಾಗ್ತದೆ. ನಮ್ಮ ಆಂಜನೇಯ ಸ್ವಾಮಿ ತುಂಬ ಪವರ್ಫುಲ್ಲು. ಯಾರೋ ಇಬ್ರು ಏನಲ್ಲ ಸರ್, ಗ್ರಾಮದಲ್ಲಿ ಇವಾಗ ಬೇರೆ ಬೇರೆ ಪಾರ್ಟಿಲಿ ಇದ್ರು. ಬೇರೆ ಬೇರೆ ಪಾರ್ಟಿಲಿ ಇದ್ದಂಥವ್ರನ್ನ ಇಲ್ಲಿ ಅವಿರೋಧ ಆಯ್ಕೆ ಮಾಡ್ದೋ. ಗ್ರಾಮದಲ್ಲಿ ಅವಿರೋಧ ಆಯ್ಕೆ ಮಾಡಿದಾಗ ಇದು ಅವಿರೋಧ ಆಯ್ಕೆನೇ ಹಾಕೊಂಡ್ ಬಂದಿರೋದು. 25, 30 ವರ್ಷ, 40 ವರ್ಷ ನಾವು ಬುದ್ಧಿ.